Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮುದ್ದೇಬಿಹಾಳ ಪಟ್ಟಣದ ಮುಖ್ಯ ಬಜಾರ್ನಲ್ಲಿ ಹೈಟೆಕ್ ಮೆಗಾ ಮಾರುಕಟ್ಟೆ ನಿರ್ಮಾಣವಾಗುತ್ತಿದ್ದು, ಅದರ ಭೂಮಿ ಪೂಜೆಯನ್ನ ಫೆಬ್ರವರಿ 27ರಂದು ಸಂಜೆ 5 ಗಂಟೆಗೆ ನೆರವೇರಿಸಲಾಗುತ್ತಿದೆ. ಆದ ಕಾರಣ ಎಲ್ಲ ವ್ಯಾಪಾರಸ್ಥರು, ಅಭಿವೃದ್ಧಿಪರ ಚಿಂತಕರು, ರಾಜಕೀಯ ಮುಖಂಡರು, ಎಲ್ಲ ನಾಗರಿಕರು ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಎಂದು ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಗಣ್ಯ ವ್ಯಾಪಾರಸ್ಥರ ಸಭೆ ಕರೆದು ಮಾತನಾಡಿದ ಅವರು, ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ ಹಾಗೂ ಪುರಸಭೆ ಮುದ್ದೇಬಿಹಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ನಿರ್ಮಾಣವಾಗುತ್ತಿರುವ ಕಟ್ಟಡದ ಭೂಮಿ ಪೂಜೆಯನ್ನ ಕರ್ನಾಟಕ ರಾಜ್ಯ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ CS Nadagouda ಅಪ್ಪಾಜಿ ಅವರು ನೆರವೇರಿಸಲಿದ್ದಾರೆ. ಈ ಕಟ್ಟಡ ಹಲವು ವ್ಯಾಪಾರಿಗಳ ಕನಸಾಗಿದೆ. ಕಟ್ಟಡದ ಅಂಡರ್ಗ್ರೌಂಡ್ನಲ್ಲಿ ಪಾರ್ಕಿಂಗ್ ಸೌಲಭ್ಯ ಕೂಡ ಇರಲಿದ್ದು, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ ಸಾಕಷ್ಟು ಅನುಕೂಲವಾಗಿರಲಿದೆ ಎಂದರು. ಈ ವೇಳೆ ಗಣ್ಯ ವರ್ತಕ ವಾಸುದೇವ್ ಶಾಸ್ತ್ರಿ ಅವರು ಮಾತನಾಡಿ, ಕಟ್ಟಡ ನಿರ್ಮಾಣವಾಗುತ್ತಿರುವುದು ಸಂತಸದ ವಿಷಯ. ಅಂಗಡಿಗಳನ್ನು ಕೊಂಚ ದೊಡ್ಡದಾಗಿ ನಿರ್ಮಿಸಿದಲ್ಲಿ ವ್ಯಾಪಾರಸ್ಥರಿಗೆ ಅನುಕೂಲವಾಗುತ್ತದೆ. ಕಟ್ಟಡ ನಿರ್ಮಾಣದ ಬಳಿಕ ವ್ಯಾಪಾರಿಗಳಿಗೆ ನೀಡುವಾಗ ಹಳೆಯ ಕಟ್ಟಡದ ಅಂಗಡಿಗಳ ಮಾಲೀಕರಿಗೆ ಮೊದಲ ಆದ್ಯತೆ ನೀಡಬೇಕು. ಪುರಸಭೆಯಿಂದ ಒಳ್ಳೆಯ ಕಾರ್ಯಗಳು ನಡೆಯುತ್ತಿದ್ದು, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಹಾಗೂ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮುಖ್ಯ ರಸ್ತೆಯ ಒತ್ತುಗಾಡಿಗಳಲ್ಲಿ ವ್ಯಾಪಾರ ಮಾಡುತ್ತಿದ್ದ ವ್ಯಾಪಾರಸ್ಥರಿಗೆ ಬೇರೆಡೆಗೆ ಸ್ಥಳಾವಕಾಶ ಮಾಡಿಕೊಟ್ಟಿದ್ದು ಇಡೀ ಪಟ್ಟಣವೇ ಶ್ಲಾಘಿಸುತ್ತಿದೆ. ಆದರೆ ಇದು 4 ದಿನಕ್ಕೆ ಸೀಮಿತವಾಗದಂತೆ ನೋಡಿಕೊಳ್ಳಬೇಕು ಎಂದರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಪ್ರಮುಖರಾದ ವಿಕ್ರಮ್ ಓಸ್ವಾಲ್, ಮಹಾಂತೇಶ್ ಬೂದಿಯಾಳ್ಮಠ್, ಅಪ್ಪು ದೇಗನಾಳ್ ಮಾತನಾಡಿದರು. ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಸದಸ್ಯರಾದ ವೀರೇಶ್ ಹಡ್ಲಗೇರಿ, ರಫೀಕ್ ದ್ರಾಕ್ಷಿ, ಶಹಜಾದ್ ಬೇವಣಸ್ಗಿ, ಅಶೋಕ್ ಕೋನಹಳ್ಳಿ, ನಾಮನಿರ್ದೇಶಿತ ಸದಸ್ಯರಾದ ಹರೀಶ್ ಬೇವೂರ್, ಗೋಪಿ ಮಡವಾಳರ್, ಸಂತೋಷ್ ನಾಯ್ಕೋಡಿ ಸೇರಿದಂತೆ ಹಲವರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಆಗಿದೆ, ಅದರಲ್ಲಿ ಕ್ರಿಯಾಯೋಜನೆ ಆಗಿದೆ. ಅದರಲ್ಲಿ ತಾಂತ್ರಿಕ ಅನುಮೋದನೆ 12/2/2025ರಂದು ಆಗಿದ್ದು, ಆರ್ಥಿಕ ಅನುಮೋದನೆ 19/2/2025ರಂದು ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಲಾಗಿದ್ದು, 4 ಕೋಟಿ 62 ಲಕ್ಷಗಳಲ್ಲಿ SFC ವಿಶೇಷ ಅನುದಾನದಲ್ಲಿ 3 ಕೋಟಿ 20 ಲಕ್ಷ ಅದಗಳಲ್ಲಿ ಲಕ್ಷಗಳಲ್ಲಿ ಮತ್ತು ಪುರಸಭೆ ನಿಧಿಯಿಂದ 1 ಕೋಟಿ 42 ಲಕ್ಷ ಮತ್ತು ಲಕ್ಷಗಳು ಮತ್ತು ಕಾಯ್ದಿರಿಸಿದೆ. ಮತ್ತು ಎರಡನೇ ಹಂತದಲ್ಲಿ SFC ವಿಶೇಷ ಅನುದಾನ 5 ಕೋಟಿಗಳಲ್ಲಿ ಸರ್ಕಾರ ಅನುಮೋದನೆ ನೀಡಿದೆ. ಮತ್ತು 5 ಕೋಟಿ ಸರ್ಕಾರ ಅನುಮೋದನೆ ನೀಡಿದೆ. ಮತ್ತು ಮೂರನೇ ಹಂತಕ್ಕಾಗಿ ಶಾಸಕರು 5 ಕೋಟಿ ಮಾನ್ಯ ಶಾಸಕರು ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಹಾಗೂ ಮುದ್ದೇಬಿಹಾಳ ಪಟ್ಟಣಕ್ಕೆ ಈಗಾಗಲೇ 8 ಕೋಟಿ ಮತ್ತೆ ಬೇರೆ ಸ್ಯಾಂಕ್ಷನ್ ಆಗಿದೆ. ಮತ್ತು ಇದೆಲ್ಲ ಕೂಡ ನಮ್ಮೆಲ್ಲ ಸಹಕಾರ ಬೇಕಾಗಿದೆ. ಸಹಕಾರ ಸಲಾಗಿ ನಾವೆಲ್ಲ ಮುದ್ದೇಬಿಹಾಳ ಗಣ್ಯ ವ್ಯಕ್ತಿಗಳಿಗೆ ಪ್ರೆಸ್ ಮೀಡಿಯಾದವರು ಕರೆಸಿ ಅದಕ್ಕೆ ನಾವು ಪ್ರೆಸ್ ಮೀಟ್ ಮಾಡಲಿದೆ.
ಎರಡನೇದು ಏನು ಅಂತಂದ್ರ ಅಲ್ಲಿ ಒಂದು 50-60 ವರ್ಷದಿಂದ ವ್ಯಾಪಾರ ಮಾಡ್ತಿದ್ರು ಎಲ್ಲಾರು. ಇಲ್ಲೇ ಕೂತಾರ ಒಂದಿಷ್ಟು ಜನ, ಶೇಂಗಾಳವ್ರು ಅದಾರ, ಈಗ ಬಿರಾದಾರವ್ರು ಅದಾರ, ಅವು ಎಲ್ಲಾರು ಮಾಡುವತ್ನೊಳಗೆ ಮ್ಯಾಗಿಂದ ಉಚ್ಚಿ ಬೀಳಾಕತ್ತಿತ್ತದು. ಜೀವ ಹೋಗ್ಬೇಕಂದ್ರೂ ಅಲ್ಲೇ ವ್ಯಾಪಾರ ಮಾಡ ಅಜ್ಜ ಹಾಕಿದ ಆಲದ ಮರಕ್ಕೆ ಹೆಂಗ ಜೋರ್ ಬಿಡುತ್ತೆ ಹಂಗೆ. ಅದಕ್ಕೆ ನನ್ನೊಂದು ವಿನಂತಿ ಪುರಸಭೆದವ್ರಿಗೆ, ಪ್ರಿಫರೆನ್ಸ್ ಕೊಡ್ರಿ. ಎಲ್ಲಾರು ಹೇಳುವತ್ನೊಳಗೆ ಏನಂತಾರೆ, ನಮ್ದಿಲ್ಲ ಅಲ್ಲಿ ಅಂಗಡಿ, ನಮ್ ಸಂಬಂಧ ಅಂತ ಬಜಾರ್ ಸಂಬಂಧ ಮಾತಾಡಿದ್ರು. ಅವ್ರು ಎಷ್ಟೋ 50-60 ವರ್ಷದಿಂದ ಅಲ್ಲಿ ಮಾಡ್ಕೋತ ಬಂದವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಬಾಡಿಗೆದೊಂದು ಒಂದ್ ಲೆಕ್ಕದ ಮೇಲೆ ಮಾಡಿ ಅವ್ರಿಗೆ ಮಾಡುವಂತದ್ದು ಒಂದು ವಿಷಯ. ಎರಡನೇದು ಏನಂದ್ರೆ ಇವ್ರೆಲ್ಲ ಕೇಳುವಂದ್ರೆ ಅಂಗಡಿ ಸೈಜ್ ಏನದಾವು ಸ್ವಲ್ಪ ಈಗ ಮಾಡಿಬಿಟ್ರಿ, ನೀವೆಲ್ಲ ಪ್ಲಾನ್ ಮಾಡಿಬಿಟ್ರಿ, ಈಗ ಕೇಳುವಂಗಿಲ್ಲ. ಸ್ವಲ್ಪ ಮಾರ್ಕೆಟ್ ದೊಡ್ಡದಂದ್ಮೇಲೆ ಸ್ವಲ್ಪ ದೊಡ್ಡ ದೊಡ್ಡ ಅಂಗಡಿ ಅದು ಅಂದ್ರೆ ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. 48 ಅಂಗಡಿ ಆದಲ್ಲಿ ಒಂದು 25 ಆಗಿತ್ತು ಅಂತಂದ್ರು ಈ ಬಜಾರ್ನಾಗೆಲ್ಲ ದೊಡ್ಡ ದೊಡ್ಡ ಅಂಗಡಿ ಆಗ್ತದೆ. ಇಷ್ಟೇ ಅಂಗಡಿ ಏನ್ ಇಟ್ಕೊಂಡು ಭಾಳ ಅಂದ್ರೆ ಡಕ್ನವ್ರು ಎಣ್ಣೆ ಮಾರ್ತಾರೆ, ಭಾಳ ಅಂದ್ರೆ ಒಂದ್ 4 ಬೇರೆ ಇಟ್ಕೊಂಡು ಬೇರೆ ಬೇರೆ ವ್ಯಾಪಾರ ಇತ್ತು ಹೊತ್ತಿನೊಳಗೆ ಸ್ವಲ್ಪ ಸೈಜ್ ಏನದಾವ ಸ್ವಲ್ಪ ನಮ್ ಗಮನಕ್ಕೆ ತಗೊಂಡ್ಬರ್ರಿ ಅದನ್ನ.
ಇಲ್ಲ, ಆಡ್ ಇದೆ ಸರ್, ಆಡ್ ಸೈಜ್ ಇದೆ.
ಹಾ, ಮತ್ತೆ ಇನ್ನೊಂದು ಮ್ಯಾಲಿನ ಫ್ಲೋರ್ ಏನ್ ಮಾಡ್ತೀವಲ್ಲ ನಾವು, ಎಲ್ಲ ಹಾಳು ಬೀಳುವುದು ಅದು.
ದೊಡ್ಡ ಸೈಜ್ ದೊಡ್ಡ.
ಅದನ್ನೇ ಸ್ವಲ್ಪ ಸುತ್ತ ನೀವು ಒಂದ್ ಫ್ಲೋರ್ ಬೇಡ 2 ಫ್ಲೋರ್ ಮಾಡಿದ್ರು ನಡೀತದೆ. ನಮ್ಮ ಅನಿಸಿಕೆ ಇದು. ಸರ್ಕಾರ ಒಪ್ಪಿಗೆ ಕೊಟ್ಟದ 48 ಕೋಟಿ ಗಟ್ಟಲೆ ಬಂದದ ನಿಮ್ಗೆ ದುಡ್ಡು ಸರಿ, ಇದಕ್ಕೆ ಪುರಸಭೆಗೆ ಆದಾಯ ಬರ್ತದ, ಸಂತೋಷದ ವಿಷಯ ಇದು. ಅದಕ್ಕೆ ಏನಾದ್ರ ಮೊದಲು ಇದ್ದವ್ರಿಗೆ ಸ್ವಲ್ಪ ಪ್ರಿಫರೆನ್ಸ್ ಕೊಟ್ಟು ಆಮೇಲೆ ಏನ್ ಹರದ್ ನೋಡಿ. ಯಾಕಂದ್ರೆ ಮುದ್ದೆ ಬಾರ್ದವ್ರು ಜನ ಹೆಂಗದ ನಿಮಗೂ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ಒಂದ್ ಅಂಗಡಿ ಆತಂದ್ರೆ 5 ಲಕ್ಷ ರೂಪಾಯಿ ಬಾಡಿಗೆ ಅಂತ ಮೊದಲು ಇಲ್ಲಿಂದ ಚಾಲು. ಈಗ ಖಾಲಿ ಬಿದ್ದಾವ. ಈ ಸದ್ಯ ನಮ್ಮ ಅಂಗಡಿಗೆ ಹೋಗೋ ಹಾದಿ ಒಳಗೆ ಒಂದಿಷ್ಟು ಖಾಲಿ ಬಿದ್ದಾವ, ಯಾರು ಬರ್ತಾ ಇಲ್ಲ, ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ. ಪುರಸಭೆಗೆ ನಷ್ಟ ಅಂತ ಅನಿಸ್ತೀನಿ ನನ್ಗೆ ಅನಿಸ್ತದ. ಏನೇ ನಾವು ಎಲ್ಲಾ ಸದಸ್ಯರು ಕೂಡಿ ಎಲ್ಲಾ ಸದಸ್ಯರು ಒಂದು ಆದಾಯ ಬರುವಂತದ್ ಮಾಡ್ಕೋಬೇಕು. ನಾ ಅಗದಿ ಸ್ವಾಗತ ಮಾಡ್ತೀನಿ. ಮೆಹಬೂಬ್ ಅವರು ಇದು ಏನು ರೋಡಿಗೆ ಇದು ಮಾಡಿದ್ದು ಅದನ್ನ ತಲತಲಾಂತರದಿಂದ ಹೇಳಿದ್ರಿ. ನಾವು ಗಾಡಿ ಅಡ್ಡಾಡೋ ಜಾಗ ಇರೋದು ನಾನೇ 10 ಸಲ ಹೇಳಿದೆ ಅಧ್ಯಕ್ಷರ, ಹಿಂಗಾದ್ರೆ ಹೆಂಗ್ರಿ, ಇಲ್ಲ ಮಾಡುವ ವ್ಯವಸ್ಥೆ. ಇಷ್ಟಾದ್ರೂ ಹಬ್ಬ ದಿನಕ್ಕೆ ಫ್ರೀ ಬಿಡ್ತೀರಿ ಅವ್ರನ್ನ, ಅದನ್ನೂ ಒಳ್ಳೇದು. ಈಗ ಮತ್ತ ಅಲ್ಲೇ ನಿಂದಿರಬಾರ್ದು ಅವರು. ಎಲ್ಲ ಪುರಸಭೆಯಿಂದ ಕೆಲಸ ಚಲೋ ನಡೆದವು, ಅನುದಾನನೂ ಬರಾಕತ್ತೈತಿ.
ಸರ್ಕಾರ ಇವೆಲ್ಲ ಇನ್ನೊಂದು ಏನ್ ಯೋಜನೆ ಐತಲ್ಲ, ಆ ಯೋಜನೆ ಬಂದ್ ಮಾಡಿ ಇನ್ನೊಂದಿಷ್ಟು ಇನ್ನೊಂದಿಷ್ಟು ರೊಕ್ಕ ಕೊಟ್ರ ಅಂದ್ರೆ ಮತ್ತಿಷ್ಟು ಅಭಿವೃದ್ಧಿ ಆಗ್ತದ ಅಂತ ನಮ್ಮ ಅನಿಸಿಕೆ. ಅದು ಸರ್ಕಾರಕ್ಕೆ ಬಿಟ್ಟು ಕೊಟ್ಟ ವಿಷಯ, ಅದನ್ನ ನಾವು ಮಾತಾಡೋದಲ್ಲ, ಆದ್ರೂ ಹೇಳ್ತೇವೆ ನಾವು ರೊಕ್ಕ ಬ್ಯಾಡ ಅನ್ನಕತ್ತ ಜನ ಬಸ್ಸಿಗೆ ಜಗಳ ಆಡೋದು ನಡೆದ ಬಿಟ್ಟವು. ಎಲ್ಲಾರು ಒಂದು ಪತ್ರ ಬರೆಯಕ್ ಚಾಲು ಮಾಡ್ಬೇಕು, ಬ್ಯಾಡ ಇದನ್ನ ಮಾಡಿ ಅಭಿವೃದ್ಧಿ ಕೊಡ್ರಿ ಅಂತ ಹೇಳಿ. ಅಭಿವೃದ್ಧಿ ಆಗೈತಿ, ಊರ ಅಭಿವೃದ್ಧಿ ಆಗೈತಿ, ಈಗಲೂ ಆಗಕತ್ತೈತಿ. ಇದೇ ತರ ಇನ್ನೊಂದೆರಡು ಕೇಳಿದೆ ನಾನು ಸುದ್ದಿ, ನೀವೇ ಅದನ್ನ ಅನೌನ್ಸ್ ಮಾಡಕಂತೀರಿ ಹಿಂದಾಗಡೆ. ಮೊದಲು ಬಜಾರ್ದವ್ರಿಗೆ ಹೇಳ್ತಾರೆ, ಇಲ್ಲ ಇಂಥದ್ ಇನ್ನೊಂದ್ ಆಗೋದೈತಿ, ಇಂಥದ್ ಇನ್ನೊಂದ್ ಆಗೋದೈತಿ, ಒಂದ್ ಯಾವ್ದೋ ಆಫೀಸ್ ಬರ್ತೈತಿ, ಈಗ ಡಿಸ್ಟ್ರಿಕ್ಟ್ ಕೋರ್ಟ್ ಬಂತು, ಸಂತೋಷ ಆಯ್ತು. ಬಿಜಾಪುರ್ ಹೋಗೋದ್ ಬಿಟ್ಟು ಇಲ್ಲೇ ಮಾಡಕತ್ರ ಆನಂದದ ವಿಷಯ ಅದು. ಹಂಗ ಇನ್ನೊಂದೆರಡು ಚಲೋ ಚಲೋ ಕೆಲಸ ಆಗಿ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಬರ್ತೀವಿ. ಒಂದ್ ಎರಡು ಮಾತು.
ವೈಯಕ್ತಿಕ ಕಾರ್ಯ ಇರಲಿ, ಸಮಾಜದ ಕಾರ್ಯ ಇರಲಿ, ಅದ್ರ ಜೊತೆ ತಾವು ಪೂರೈಸಿದವರು ಎಲ್ಲರನ್ನೂ ಕರೆಸಿ ಒಂದು ವಿಶ್ವಾಸ ಇಟ್ಕೊಂಡು ಈ ಭೂಮಿ ಪೂಜೆ ಮಾಡಿರ್ತೀರಿ. ನಾವೆಲ್ಲಾ ವ್ಯಾಪಾರಸ್ಥರು ಅದರಲ್ಲಿ ಭಾಗವಹಿಸ್ತೀವಿ. ಯಾಕಂದ್ರೆ ಇದು ನಮ್ಮ ಊರಿನ ಹೃದಯ ಭಾಗದ ಭೂಮಿ ಪೂಜೆ ಅಂತ ತಿಳ್ಕೊತೀವಿ. ವಾಸು ಅವ್ರು ಹೇಳ್ದಂಗ ಹಳೆ ವ್ಯಾಪಾರಸ್ಥರು, ಸರ್ಕಾರಕ್ಕೆ ಇನ್ಕಮ್ ಬೇಕಾಗಿಲ್ಲ, ಸರ್ಕಾರಕ್ಕೆ ಇನ್ಕಮ್ ಕೊಡೋ ಸರ್ಕಾರ ಅದು. ಅದಕ್ಕೆ ಒಂದು ರೀಸನೇಬಲ್ ಬಾಡಿಗೆ ಮಾಡಿ ಅವ್ರಿಗೆ ಕೊಡ್ರ ಅಂತ ನಮ್ದು ಒಂದು ಉದ್ದೇಶ. ಸವಾಲ ಗಿವಾಲ ಮಾಡೋದು ವೈಯಕ್ತಿಕ ಅವ್ರು ಇನ್ಕಮ್ ತಗೊಂಡ್ ಮಾಡ್ತಾರೆ, ನಿಮ್ಗೆ ಇನ್ಕಮ್ ಬೇಕಾಗಿಲ್ಲ. ಮಿನಿಮಮ್ ಎಷ್ಟು ಬೇಕಷ್ಟು ಮಿನಿಮಮ್ ಬಾಡಿಗೆ ಮಾಡಿ ಒಂದು ಮುದ್ದೇಬಿಹಾಳದಾಗ ಈ ಮಾದರಿ ಮಾಡಿದ್ರ ಅಂದ್ರ ಕರ್ನಾಟಕ ರಾಜ್ಯದಾಗ ಮುದ್ದೇಬಿಹಾಳದಾಗ ಹಿಂಗ ಒಂದ್ ಮಾದರಿ ಮಾಡ್ಯಾರಪ್ಪ, ಇನ್ಕಮ್ ಸಂಬಂಧ ಮಾಡಿಲ್ಲ, ಒಳ್ಳೆ ವ್ಯಾಪಾರಸ್ಥರಿಗೆ ಒಂದು ಅವಕಾಶ ಕೊಟ್ಟಾರ ಅನ್ನೋ ಒಂದು ಉದ್ದೇಶ, ನಮ್ದು ಒಂದು ಸಲಹೆ ಅದು. ಆ ಸಲಹೆ ನೀವು ಸ್ವೀಕರಿಸಿದ್ರಂದ್ರ ನಮ್ಮ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಅನುಕೂಲ. ಎರಡನೇದಾಗಿ ನಮ್ಮ ಚೀಫ್ ಆಫೀಸರ್ ಎಕ್ದಮ್ ಆಕ್ಟಿವ್ ಅದಾರ, ಅವ್ರು ಬರೋಣ ನಿಮ್ ಜೋಡಿ ಕೈ ಜೋಡಿಸಿ ಎಲ್ಲಾ ಕಾರ್ಯಕ್ರಮ ಯಶಸ್ವಿ ಆಗತ್ತೆ. ಅವ್ರೊಂದು ಡಿ ಖಾತೆದು ಒಂದು ಹೇಳಿದ್ರು ಪತ್ರಕರ್ತರಿಗೆ, ಅವ್ರು ಸ್ವಲ್ಪ ನೀವೆಲ್ಲ ಪ್ರಚಾರ ಮಾಡ್ರಿ, ನೀವು ಮಾಡ್ರಿ, ಅವರು ಮಾಡ್ತಾರೆ, ಪತ್ರಕರ್ತರು ಮಾಡ್ತಾರ. ಅದರಿಂದ ನೀವು ಓಣ್ಯಾಗ ಕಳಿಸ್ತೀನಿ, ಎಲ್ಲಾನು ಇದು ಮಾಡ್ತೀನಿ ಅಂತಂದ್ರಿ, ಚಲೋ, ಅದು ಒಳ್ಳೇದಿಲ್ಲ ಅಂತಿಲ್ಲ. ಬಟ್ ನಿಮ್ಮ ಆಫೀಸಿಗೆ ಬಂದಾಗ ವೈಯಕ್ತಿಕ ಸ್ವಲ್ಪ ಇಂಟ್ರೆಸ್ಟ್ ನೀವು ತಗೊಂಡ್ರೆ ಅಂದ್ರೆ ನೀವು ಓಣ್ಯಾಗ ಅಡ್ಡಾಡೋದು ಬೇಕಾಗಿಲ್ಲ. ಇಲ್ಲಿ ನಿಮ್ಮ ಆಫೀಸಿಗೆ ಬಂದಾಗ ನಾವು ತಿಳಿದಿರ್ತೀವಿ, ನಾವು ಎಲ್ಲಪ್ಪರಿಗೆ ಹೇಳ್ತೀವಿ, ಗೋಪಿಯವ್ರಿಗೆ ಹೇಳ್ತೀವಿ, ಒಂದ್ ಕೆಲಸ ನಾವು ಮಾಡ್ಕೊಂಡ್ಬಿಡ್ತೀವಿ. ಬರ್ಲಾರ್ದವ್ರು ಬಹಳ ಮಂದಿ ನಿಮ್ಮ ಆಫೀಸಿಗೆ ಬರ್ತಾರೆ. ಒಂದ್ 2 ನಿಮಿಷ ಏನಾಗ್ತದೆ, ಈ ಕಾಗದ ಇಂತ ಸಿಗುತ್ತೆ, ಸ್ವಲ್ಪ ನೀವು ಮಾಹಿತಿ ಕೊಟ್ರ ಅಂದ್ರೆ ಅವ್ರು ನಿಮ್ ಜೀವನ ಪರ್ಯಂತ ನೆನೆಸ್ತಾರ. ಸ್ವಲ್ಪ ಅದಕ್ಕೊಂದ್ ಸ್ವಲ್ಪ ಟೈಮ್ ತೆಗೀರಿ. ಇದಿಷ್ಟು ಮಾಡ್ಬಿಟ್ರೆ ಯಾವ ಓಡಾಡಿ ಎಲ್ಲ ಕೆಲಸ ಇದೆ. ಇದೇ ರೀತಿ ತಮ್ಮ ಕೆಲಸ ಕಾರ್ಯಗಳು ಮುಂದುವರಿ, ಎಲ್ಲ ವ್ಯಾಪಾರಸ್ಥರು ತಮ್ಮ ಸರ್ಕಾರ ಇರ್ಬೇಕಂತ ನಮ್ಗೆ ಕರೆಸಿದ್ದಕ್ಕೆ ತಮಗೆ ಅನಂತ.
ಏನಂದ್ರೆ ಮುಂದಿನ ಅಂಗಡಿಗಳು ಖಾಲಿ ಅದಾವ. ನೀವು ಏನ್ ಹರಾಜ್ ಮಾಡಿದ್ರು ಸುಮ್ ಸುಮ್ಮನೆ ಏರಿಸ್ತಾರ, ಒಂದ್ 2 ತಿಂಗಳು ಬಾಡಿಗೆ ಹಿಡಿತಾರ, ಮುಂದ್ ಬಿಟ್ಟು ಹೋಗ್ಬಿಡ್ತಾರ. ಬಟ್ ಇವ್ರು ಹೇಳ್ದಂಗೆ ಒಂದು ಎಲ್ಲರಿಗೂ ಅನುಕೂಲ ಆಗಂಗ ಒಂದ್ ರೇಟ್ ಫಿಕ್ಸ್ ಮಾಡಿ ಸುಮ್ಮನೆ ಹರಾಜ್ ಗಿಟ್ಟಂಗ ಏನಾಗತ್ತಂದ್ರೆ ದೊಡ್ಡ ಇಸ್ಕಿಗೆ ನಾ 10 ಅಂಗಡಿ ಹಿಡಿದೀನಿ, ನೀ 10 ಅಂಗಡಿ ಹಿಡಿದೀನಿ ಅಂತ ದೊಡ್ಡ ಇಸ್ಕಿಗೆ ಏರಿಸ್ತಾರ. ಬಟ್ ನಿಜವಾದ ಖಾಯಂ ದುಡ್ಡು ಕೇಸಿ ಆ ಗೌರ್ಮೆಂಟ್ ಖಾಯಂ ಅನುದಾನ ಬರಂಗ್ ಇತ್ತು ಅಂದ್ರೆ ಆ ದಂಧ ಅಂಗಡಿಯಾಗ ಕೊಟ್ಟಂಗೂ ಸೂಕ್ತ ಆಗುತ್ತೆ, ಸರ್ಕಾರಕ್ಕೂ ಕಂಟಿನ್ಯೂ ರೊಕ್ಕ ಬರ್ತೈತಿ. ಸುಮ್ಮನೆ ಒಬ್ಬ ಹರಾಜು ಮಾಡಿ ಒಂದ್ 2 ದಿವಸ ಮುಂದ್ ಬಿಟ್ಟಂದ್ರ ಮತ್ತ ಅದು ಒಂದು ದೋ ನಂಬರ್ ಖಾಲಿ ಕೊಟ್ಟಂಗ ಆಗುತ್ತೆ. ದಯವಿಟ್ಟು ಅವ್ರು ಹೇಳ್ದಂಗೆ ಎಲ್ಲರಿಗೂ ಒಂದು ರೀಸನೇಬಲ್ ಮಾಡಿ ಎಲ್ಲರಿಗೂ ಅನುಕೂಲ ಆಗಂಗ ಮೊದಲು ಅಲ್ಲಿ ಇದ್ದವ್ರಿಗೆ ಅನುಕೂಲ ಮಾಡಿ ನಿಂತ್ರೆ ಯಾರು ಮಾಡ್ತೀನಿ ಅಂತಾರೆ ಎಲ್ಲರಿಗೂ ಆದ್ಯತೆ ಕೊಟ್ಟು ಮಾರ್ಕೆಟ್ ಸತತವಾಗಿ ಯಾವ ಅಂಗಡಿ ಖಾಲಿ ಇಲ್ಲಪ್ಪ, ನಾಳೆ ಹಂದಿ ನಾಯಿ ಬೆಕ್ಕುಗಳ ನಾಳೆ ಆಗಲಾರ್ದಂಗೆ ನೋಡ್ಕೋಬೇಕು. ಅದೆಲ್ಲ ಜವಾಬ್ದಾರಿ ನಮಗೂ ಅದ, ನಿಮಗೂ ಅದ. ಅದು ಪ್ರಮುಖ ನಿಮಗ್ ಪಾತ್ರ ಅದ. ಅದೇ ರೀತಿ ವಹಿಸ್ರಿ ಅಂತೇಳಿ ನಾವು ಈ
ನಾಳೆ 27ನೇ ತಾರೀಕಿಗೆ ಅಡಿಗಲ್ ಹಾಕ್ತಾರೆ. ಅದಕ್ಕೆ ಸಾಹೇಬರು ಬರ್ತಾರೆ. ತಮ್ಮೆಲ್ಲ ವ್ಯಾಪಾರಸ್ಥರು ನಮ್ಮದು ಸಹಕಾರ ಇರ್ತದೆ ಮತ್ತು ಕಪ್ಪಡ ಅಂಗಡಿಯವರು, ಸ್ಟೇಷನರಿ ಅಂಗಡಿಯವರು ಎಲ್ಲರೂ ಬಂದು ಸಹಕಾರ ಕೊಡ್ತಾರೆ ಅಂತ ಹೇಳ್ಯಾರ. ಮೊನ್ನೆ ಕೋರ್ಟ್ ಯಾವ ರೀತಿ ಸಾಹೇಬರು ಮಾಡಿದ್ರು ಅದೇ ರೀತಿ ಇದೊಂದು ದೊಡ್ಡ ಪ್ರಮಾಣ ನಾವು ಮಾಡಿದಪ್ಪ ಅಂದ್ರೆ ನಮ್ಮ ಊರಿನ ಒಂದು ಶೋಭೆ ಬಂದಂಗೆ ಆಗ್ತದೆ. ಮತ್ತು ಇನ್ನೊಂದು ವೈಯಕ್ತಿಕವಾಗಿ ಪಕ್ಷಾತೀತವಾಗಿ ಈಗ ನಾವು ಹೆಚ್ಚಿಗೆ ಮಂದಿ ಸ್ಟ್ರೆಂತ್ ಕಂಡ್ರೆ ಮತ್ತೆ ನಮ್ಮ ಸಾಹೇಬ್ರು ಇನ್ನೊಂದು 10 ಕೋಟಿ ರೂಪಾಯಿ ತರಂಗ ಆಗಲಿ ಅಂತ ಆ ದೇವರಲ್ಲಿ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತೀನಿ. ಇದು ಒಂದು. ಆಮೇಲೆ ಈಗಾಗಲೇ ಪುರಸಭೆ ಅಧಿಕಾರಿಗಳು ಎಲ್ಲ ನೋಡ್ಯಾರ, ಮೂಲ ವ್ಯಾಪಾರಸ್ಥರು ನಾವು ಅದೀವಿ. ನಾವು ಮೊದಲ ಹಳೆ ಗಾಡಿ ಇತ್ತು, ಅವಾಗ ಆ ರೇಟ್ ಇತ್ತು. ಈಗಾಗಲೇ ತಾವಾಗಲೇ ತಮ್ಮದು ನಿಗದಿಪಡಿಸಿದ ಧರಣಿ ಒಳಗಾಗಲಿ ತಮ್ಮ ಸವಾಲಿನೊಳಗೆ ಏನು ಹೆಚ್ಚು ಕಡಿಮೆ ಮಾಡಿ ನಮ್ಮ ಮೂಲ ವ್ಯಾಪಾರಸ್ಥರು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ಮಾನ್ಯ ಅಧ್ಯಕ್ಷರಲ್ಲಿ ಮತ್ತು ಮುಖ್ಯಾಧಿಕಾರಿಗಳಲ್ಲಿ ಸರ್ವ ಸದಸ್ಯರಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತೀನಿ. ಅದರಿಂದ ನಮ್ಮ ಬದುಕು, ನೀವು ಸಹಕಾರ ಮಾಡಿದ್ರೆ ನಾವು ಸಹಕಾರ ನಿಮ್ಮಿಂದ ನಾವು ಇರ್ತೀವಿ. ನಾವೆಲ್ಲ ರೆವೆನ್ಯೂ ತುಂಬ್ತೀವಿ. ನಾವು ಸಂಘದೊಳಗಾಗಲಿ ಬ್ಯಾಂಕ್ನೊಳಗಾಗಲಿ ಅಲ್ಲಿ ಇಲ್ಲಿ ನಾವು ಸಾಲ ತೊಗೊಂಡು ನಾವು ವ್ಯಾಪಾರ ಮಾಡ್ತಿರ್ತೀವಿ. ಅದಕ್ಕೆ ನೀವು ಸಹಕರಿಸ್ಬೇಕಂತ ಹೇಳಿ ಮತ್ತೊಮ್ಮೆ ನಾನು ನಮ್ಮ ಮುದ್ದೇಬಿಹಾಳ ಕಿರಾಣಿ ವ್ಯಾಪಾರಸ್ಥರ ಪರವಾಗಿ.
ಕೋಟಿ ರೂಪಾಯಿ ಮೆಗಾ ಮಾರ್ಕೆಟ್ಗೆ ಬಂದಿದೆ. ಅದಕ್ಕಿಂತ ಮುಂಚೆ 8 ಕೋಟಿ, ಒಟ್ಟು 20 ಕೋಟಿ ನಮ್ಮ ವಿಧಾನಸಭಾ ಮತಕ್ಷೇತ್ರಕ್ಕೆ ಬಂದಿದೆ. ಅದರೊಳಗೆ ನಮಗೆ 8 ಕೋಟಿ, ತಾಳಿಕೋಟಿದವ್ರಿಗೆ 7 ಕೋಟಿ, ನಾಲ್ಕು ತೋಟದವ್ರಿಗೆ 5 ಕೋಟಿ ಕೊಟ್ಟಿದ್ದಾರೆ. ಆ 8 ಕೋಟಿ ಒಳಗೆ ನಮ್ಮದು ಇನ್ನೊಂದು ಇದರಂತದ ಇನ್ನೊಂದು ಕಾರ್ಯಕ್ರಮ ಐತಿ. ಆ 8 ಕೋಟಿ ಒಳಗೆ ಅಲ್ಲೊಂದು 5 ಕೋಟಿ, ಇನ್ನೊಂದು 3 ಕೋಟಿ ಅಲ್ಲಿನೂ ಕಾಂಪ್ಲೆಕ್ಸ್ ಕಟ್ಟಿಸ್ಬೇಕು. ಅಂದ್ರೆ ಇನ್ನೊಂದು ಕೆಲಸ ಇಲ್ಲಿ ನಮ್ದು ತಹಸೀಲ್ದಾರ್ ಆಫೀಸರ್ ಹೃದಯ ಭಾಗದ ಅಲ್ಲೇನು ಎಲ್ಲಾನು ನಾವು ಅದು ತೆರವುಗೊಳಿಸಿದೀವಿ. ಅಲ್ಲಿನೂ ಅದನ್ನ ಒಂದು ಕಾಂಪ್ಲೆಕ್ಸ್ ಗಳನ್ನ ಮಾಡ್ಬೇಕಂತ ಹೇಳಿ ಒಂದು ಪ್ಲಾನ್ ಇದೆ. ಅಲ್ಲೊಂದು 5 ಕೋಟಿ ರೂಪಾಯಿದ ಒಂದು ಲೈನ್ ಎಸ್ಟಿಮೇಟ್ ನಡೀತಾ ಇದೆ. ಮತ್ತೆ ನಮ್ದು ಹಿಂದ್ಗಡೆ ನಮ್ದು ಆಫೀಸ್ ಸೈಡ್ಗೆ ಐತಲ್ಲ, ಅಲ್ಲಿದು ಆ ಜಾಗವನ್ನು ಸದ್ಯಕ್ಕೆ ನಾವು ಕೆಳಗಡೆದು ಎಲ್ಲ ಆಫೀಸ್ ಮಾಡ್ಕೊಂಡು ಮೇಲ್ಗಡೆ ಮೀಟಿಂಗ್ ಹಾಲ್ ಮಾಡ್ಬೇಕಂತ ಹೇಳಿ ಒಂದು ಪ್ಲಾನ್ ಇದೆ. ಮತ್ತೆ ಹೊಸದೊಂದು 7.5 ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಬಂದಿದೆ. ಅದನ್ನ ಹೊಸ ಬಿಲ್ಡಿಂಗ್ ನಮ್ಮ ಇಲಾಖೆಗೆ ಪೌರಾಡಳಿತ ನಿರ್ದೇಶನಾಲಯದ ನಮ್ಮ ಡೈರೆಕ್ಟರ್ ಕೊಟ್ಟಿದ್ದಾರೆ. ಏನು ಪುರಸಭೆದೊಳಗ ನಮ್ಮದೇ ಜಾಗ ಇತ್ತಂದ್ರೆ 7.5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಗರಸಭೆ ಇದ್ರೆ 10 ಕೋಟಿ ಕೊಟ್ಟಿದ್ದಾರೆ. ಪಟ್ಟಣ ಪಂಚಾಯತಿ ಇದ್ರೆ 5 ಕೋಟಿ ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಮಗೂ ಅದ್ರದ್ದು 7 ಕೋಟಿ ರೂಪಾಯಿ, 7.5 ಕೋಟಿ ರೂಪಾಯಿ ಬಂದಿದೆ. ಇವಾಗ 5 ಕೋಟಿ ರೂಪಾಯಿದಲ್ಲಿ ಫಸ್ಟ್ನೇ ಹಂತದಲ್ಲಿ 4 ಕೋಟಿ 62 ಲಕ್ಷ ರೂಪಾಯಿನೂ ಈಗ ಸ್ಯಾಂಕ್ಷನ್ ಆಗಿದೆ. ಇದು ಭೂಮಿ ಪೂಜೆನ ನಾಳೆ 27ಕ್ಕಿದೆ. ಇನ್ನು ನೆಕ್ಸ್ಟ್ 5 ಕೋಟಿ ರೂಪಾಯಿಯನ್ನ ಆಲ್ರೆಡಿ ಮತ್ತೆ ಬಂದಿದೆ ನಮಗೆ ಅಲೋಕೇಶನ್ ಆಗಿ. ಅದನ್ನ ಎರಡನೇ ಹಂತಕ್ಕೆ ನಾವು ತಗೋತಾ ಇದೀವಿ. ಒಟ್ಟು 3 ಹಂತದಲ್ಲೇ ಇದೆ ಅದನ್ನ, 3 ಫ್ಲೋರ್ಸ್. ಒಟ್ಟ ಟೋಟಲ್ 46 ಮಳಿಗೆಗಳು ಅದಾವೆ ಅಲ್ಲಿ.
ನೆಕ್ಸ್ಟ್ ಹಂತದ್ದು ಉಳಿದು ಉಳಿದು ಮೂರನೇ ಹಂತಕ್ಕೆ ಮತ್ತೆ ಮಾನ್ಯ ಶಾಸಕರು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇನ್ನು ಉಳಿದ ಬಾಕಿಯನ್ನು ನೆಕ್ಸ್ಟ್ ನಾವು ಅದನ್ನ ಅಲೋಕೇಶನ್ ಆಯ್ತಂದ್ರೆ ನೆಕ್ಸ್ಟ್ ಅದನ್ನ ಟೆಂಡರ್ ಕಾಲ್ ಮಾಡ್ತೀವಿ. ಯಾರಿಗೂ ಒಂದು ಉಳಿಲಾರ್ದಂಗೆ ಎಲ್ಲರೂ ಮುನ್ನೆಲೆ ಬಂದು ತಮ್ಮ ತಮ್ಮ ಆಸ್ತಿಗಳಿಗೆ ಏನು ಸರ್ಕಾರದ ಮಾರ್ಗಸೂಚಿಯಂತೆ ಅವ್ರ ಟ್ಯಾಕ್ಸ್ ಎಲ್ಲ ಪೇಡ್ ಮಾಡಿ, ಸರ್ಕಾರದ ಆದೇಶಗಳನ್ನ ಪಾಲನೆ ಮಾಡಿ, ಖಾತಾ ಬಿಯನ್ನ ಏನು ನಾವು ಕೊಡ್ಬೇಕಂತ ಸರ್ಕಾರದ ಡೈರೆಕ್ಷನ್ಸ್ ಇದೆ 3 ತಿಂಗಳ ಗಡುವಿನಲ್ಲಿ. ಸೊ ಅದಕ್ಕಾಗಿ ನಾವೆಲ್ಲ ಸನ್ನದ್ಧರಾಗಿ ಎಲ್ಲ ನಮ್ಮ ಸಿಬ್ಬಂದಿಗಳನ್ನ ಎಲ್ಲ ವಾರ್ಡ್ ವೈಸ್ ಒಂದು ಇದು ಮಾಡಿದೀವಿ. ಈಗ ವರ್ಕ್ ಮಾಡ್ತಾ ಇದ್ದಾರೆ. ಎಷ್ಟು ಅನಧಿಕೃತ ಎಷ್ಟು ಅದಾವ ಏನು ಲಿಸ್ಟ್ ಮಾಡಿದೀವಿ ನಾವು ಈ ಟೋಟಲ್ ಸಿಟಿ ಒಳಗೆ. ಸೊ ಅವಕ್ಕೆಲ್ಲ ಕೊಡ್ತಾ ಇದೀವಿ. ಸೊ ಅದನ್ನೊಂದು ನಾವು ಇವತ್ತು ನಿಮ್ಮ ಮುಖಾಂತರನು ಮಾನ್ಯ ಅಧ್ಯಕ್ಷರು ಅದನ್ನ ಹೇಳ್ತಾ ಇದ್ದಾರೆ. ಅದನ್ನು ಸದ್ಯಕ್ಕೆ ನೀವು ಒಂದ್ ಸ್ವಲ್ಪ ಪತ್ರಿಕೆ ಒಳಗೆ ಖಾತಾ ಬೀದ ಬಗ್ಗೆ ಒಂದ್ ಸ್ವಲ್ಪ ಅವೇರ್ನೆಸ್ ಆಯ್ತು ಅಂದ್ರೆ ಜನರಿಗೆ ತಿಳ್ಕೊಂಡ್ರಂದ್ರೆ ಟೈಮ್ ಪೀರಿಯಡ್ ಕನ್ಸಂಪ್ಷನ್ ಬಹಳ ಕಡಿಮೆ ಇದೆ. ಸೊ ಆ ಟೈಮ್ನಲ್ಲಿ ಇದನ್ನ ದೌಡವನ್ನು ಮುಗಿಸ್ಬೇಕಾಗಿದೆ. ಅದಕ್ಕಾಗಿ ಇದನ್ನು ಸ್ವಲ್ಪ ನೀವು ಪ್ರಚಾರವನ್ನ ಮಾಡಿ ಆ ಜನರಿಗೂ ಒಳ್ಳೆ ರೀತಿಯಿಂದ ಆ ಸೌಕರ್ಯಗಳನ್ನು ಸಿಗಲಿ, ಸರ್ಕಾರದ ಏನು ಆದೇಶಗಳದಾವಲ್ಲ ಅದನ್ನ ನಾವು ನೀವು ಕೂಡಿ ಎಲ್ಲರೂ ಪಾಲನೆ ಮಾಡೋಣ. ಅದಕ್ಕೆ ಸಹಾಯ ಸಹಕಾರ ನಿಮ್ದು ಇರ್ಬೇಕಂತ ಹೇಳಿ ನನ್ನ ಒಂದೆರಡು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.